vijayanagara ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಹಳೇ ಸಂತೆ ಮಾರ್ಕೆಟ್ನ ಸುಸ್ಥಿರ ರಸ್ತೆಗಳನ್ನು ಬಗೆದು ಮರು ನಿರ್ಮಾಣ ಪ್ರಗತಿಪರರ ಆಕ್ರೋಶ. vijayanagara ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಸುಸ್ಥಿತಿಯಲ್ಲಿದ್ದ ರಸ್ತೆಯನ್ನು ಅನಗತ್ಯವಾಗಿ ಅಗೆದು ಮತ್ತೆ ರಸ್ತೆ ನಿರ್ಮಾಣಕ್ಕೆ ಚಾಲನೆ. ಪಟ್ಟಣದ ಕೊಳಚೆ ಪ್ರದೇಶಗಳು ಸೇರಿದಂತೆ ಪ್ರಮುಖ ರಸ್ತೆಗಳು ಮೊಳಗಾತ್ರದ ಗುಂಡಿಗಳನ್ನು ಹೊಂದಿವೆ. ಹೊಸಪೇಟೆ ರಸ್ತೆಯಲ್ಲಿ ಅರ್ಧ ಅಡಿ ಆಳದ ಗುಂಡಿಗಳಿವೆ. ಅಂತಹ ಹದಗೆಟ್ಟ ರಸ್ತೆಗಳನ್ನು ದುರಸ್ತಿಗೊಳಿಸದೆ ಒಂದೆರಡು ಕಡೆ ಸಣ್ಣ ತಗ್ಗುಗಳಿರುವುದು ಹೊರತುಪಡಿಸಿ ಸುಸ್ಥಿರ ರಸ್ತೆಗಳನ್ನು ಜೆಸಿಬಿಗಳಿಂದ ಅಗಿದು ಬಗೆದು ಪುನಃ ನಿರ್ಮಾಣ ಮಾಡ ಹೊರಟಿರುವುದು ಎಷ್ಟು ಸರಿ ಎಂದು ಪಟ್ಟಣದ ಹಲವು ಸಂಘಟನೆಗಳ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವರು ಸಂಬಂಧಿಸಿದಂತೆ ಜಂಟಿ ಹೇಳಿಕೆ ನೀಡಿದ್ದು, ಪಟ್ಟಣದಲ್ಲಿ ಹಲವು ರಸ್ತೆಗಳು ತುಂಬಾ ಕೆಟ್ಟಿವೆ. ಅಂತಹ ರಸ್ತೆಗಳನ್ನು ಗುರುತಿಸಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವುದನ್ನ ಬಿಟ್ಟು ಸುಸ್ಥಿರ ರಸ್ತೆಯನ್ನು ಅಗೆದು ಬಗೆದು ರಸ್ತೆ ಪುನರ್ನಿರ್ಮಾಣ ಮಾಡುತ್ತಿದ್ದು, ಇದರ ಹಿಂದೆ ಕೆಲವೇ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು ಕಾಮಗಾರಿ ಹೆಸರಲ್ಲಿ ಭಾರೀ ಮೊತ್ತದ ಹಣದ ಲಾಭ ಹೊಂದುವ ದುರುದ್ದೇಶ ಇದೆ ಎಂಬುದು ಸ್ಪಷ್ಟವಾಗಿದೆ. ಲೋಕೋಪಯೋಗಿ ಇಲಾಖೆಯ ಈ ಕಾಮಗಾರಿ ಸಾರ್ವಜನಿಕ ಹಣವನ್ನ ವಿನಾಕಾರಣ ಪೋಲು ಮಾಡುತ್ತಿರುವುದಕ್ಕೆ ಸಾಕ್ಷಿಯಾಗಿದೆ. ಲೋಕೋಪಯೋಗಿ ಇಲಾಖೆಯ ಕೆಲವು ಭ್ರಷ್ಟ ಅಧಿಕಾರಿ ವರ್ಗ ಹಾಗೂ ಭ್ರಷ್ಟ ಮಧ್ಯವರ್ತಿಗಳ ಕುಮ್ಮಕ್ಕಿನಿಂದಾಗಿ ಸ್ವೇಚ್ಛೇತನದಿಂದ ಕಾಮಗಾರಿಗಳನ್ನು ಹಂಚಲಾಗುತ್ತಿದೆ. ಅಂದರೆ ಚೆನ್ನಾಗಿರೋ ಅಂತ ರಸ್ತೆಗಳನ್ನ ಬಗೆದು ಸಿಸಿ ರಸ್ತೆಗಳನ್ನ ಹಾಕುವುದು, ಚೆನ್ನಾಗಿರುವಂತಹ ಸಿಸಿ ರಸ್ತೆಗಳನ್ನ ಬಗೆದು ಮರು ಸಿಸಿ ರಸ್ತೆ ಹಾಕುವುದು ಎಂದರ್ಥ. ಕೂಡ್ಲಿಗಿಯ ಕೆಲವು ಕಡೆ ರಸ್ತೆಗಳ ಭಾಗ್ಯವೇ ಇಲ್ಲ. ಕೆಲವು ಸ್ಲಂ ಬೋರ್ಡ್ಗಳಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ ಮತ್ತು ಸ್ವಚ್ಛತೆ ವ್ಯವಸ್ಥೆ ಇಲ್ಲ. ಆದರೂ ಕೂಡ ಕೆಲವೊಂದು ಗುತ್ತಿಗೆದಾರರಿಗೆ ಹಣ ಮುಖ್ಯ, ಅವರ ಕೆಲಸ ಬೇಕಾಬಿಟ್ಟಿ ಕೆಲಸ. ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ರಸ್ತೆ ಹದಗೆಟ್ಟು ಹೋಗಿದೆಯೋ ಚೆನ್ನಾಗಿದೆಯೋ ಎಂಬುದನ್ನು ತಿಳಿದುಕೊಂಡು ಗುತ್ತಿಗೆದಾರನಿಗೆ ಟೆಂಡರ್ ಪ್ರಕ್ರಿಯೆ ಮಾಡಬೇಕು. ಆದರೆ ಇಲ್ಲಿ ಬೇರೇನೇ ನಡೆಯುತ್ತಿದೆ ಎಂಬುದು ಅಲ್ಲಿನ ಜನರ ಆಕ್ರೋಶ. ಈ ಸಂದರ್ಭದಲ್ಲಿ ಕಟ್ಟಡ ಕಾರ್ಮಿಕ ಸಂಘಟನೆಯ ಕಾರ್ಮಿಕ ಮುಖಂಡ ಗುನ್ನಳ್ಳಿ ರಾಘವೇಂದ್ರ, ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷ ಕರಿಯಣ್ಣ ಮೂಲಪ್ಪ, ನಿಬಿ ಸಾಬ್, ಮಾರೇಶಿ ದುರ್ಗಪ್ಪ, ಚಂದ್ರ ಆನಂದ, ಮಹೇಶಪ್ಪ, ಮೊಹಮ್ಮದ್ ಸಾಬ್, ಪ್ರವೀಣ್ ಕುಮಾರ್, ಸುರೇಶ್, ಬಾಷಾ ಸಾಬ್, ಹಸೇನ್ ಸಾಬ್, ಬಸವರಾಜ್ ಕೊಟ್ರೇಶಿ, ಹನುಮಂತಪ್ಪ, ನಾಗಪ್ಪ ಬೀಟಿ, ತುಂಬುಗುದ್ದಿ ಚಂದ್ರು, ದಲಿತ ಹಕ್ಕುಗಳ ಸಮಿತಿ ಅಧ್ಯಕ್ಷರು ಭಾಗ್ಯಮ್ಮ, ಜನವಾದಿ ಮಹಿಳಾ ಸಂಘದ ಅಧ್ಯಕ್ಷರು, ಶ್ರೀ ವಾಲ್ಮೀಕಿ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದ ಬೊಮ್ಮಘಟ್ಟ ಪಂಪಾಪತಿ ಮುಂತಾದವರಿದ್ದರು. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Prajapratidhvani Kannada.